ಪ್ರಾದೇಶಿಕ ಅರಣ್ಯ ವಲಯ ಮತ್ತೆ ಸಾಮಾಜಿಕ ಅರಣ್ಯ ವಲಯದಲ್ಲಿ ನೆಡುತೋಪು ಕಾವಲುಗಾರರಾಗಿ ಮತ್ತೆ ನರ್ಸರಿ ಕೆಲಸಗಾರರಾಗಿ ಕಳೆದ 10 ವರ್ಷಕ್ಕೂ ಮೇಲ್ಪಟ್ಟು, 10-15 ವರ್ಷಕ್ಕೂ ಮೇಲ್ಪಟ್ಟು ದುಡಿತಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದಿರುಗಳಿಗೂ ನನ್ನ ನಮಸ್ಕಾರಗಳು. ಏನಂತ ಅಂದ್ರೆ ಅಲ್ಲಿ ಏನಂತ ಅಂತಂದ್ರೆ ಇವತ್ತಿನ ದಿನ ನನ್ನ ನೀವು ಕರೆಸಿದಾಗ ನಾನು ಬಂದಿದ್ದೀನಿ. ನಾನು ಮೊದಲನೇ ಬಾರಿ ಇದೇ DCF ಸಾಹೇಬರು ರಮೇಶ್ ಅವರು ಇದ್ದಂಥ ಸಂದರ್ಭದಲ್ಲಿ ಬಂದಿದ್ದಂಥ ಸಂದರ್ಭದಲ್ಲಿ ಸಂಬಳ ಎಷ್ಟಿತ್ತು ಅಂತ ಅಂದ್ರೆ ಕೈ ಮುಖಾಂತರ 9,000 ಮಾತ್ರ ಕೊಡ್ತಾ ಇದ್ರು. ಏನು ಹನುಮಂತಪ್ಪಣ್ಣ, ಎಷ್ಟು ಕೊಡ್ತಾ ಇದ್ರು?
ಹೌದಮ್ಮ, ಹೌದಮ್ಮ, 9,000.
9,000. ಎಷ್ಟು ವರ್ಷ ನಿಮಗೆ ಸರ್ವೀಸು?
ನನಗೆ 20-23 ವರ್ಷ ಸರ್ವಿಸ್ ಆಯ್ತಮ್ಮ.
ಎಷ್ಟು ಹೋರಾಟ ಮಾಡಿದೀವಿ ಆ 9,000 ಕೈ ಸಂಬಳ ಕೊಡ್ತಿದ್ದೀರಿ ಅಂತ?
ಹೌದು ಹೌದು, ಮಾಡಿದ್ದೀವಿ ಮಾಡಿದ್ದೀವಿ.
ಆ ಬಂದ ಮೇಲೆ ನಿಮ್ಗೆ ಎಷ್ಟು ಸಂಬಳ ಆಗೈತಿ ಈಗ?
ಈಗ 17,300 ರೂಪಾಯಿ ಕೊಡ್ತಾರೆ.
17,300. ನೋಡಿ, 9,000ದಲ್ಲಿ 1,000 ಕೊಡ್ತಿರುವಾಗಂತ ಬಂದಾಗ ಹೋರಾಟ ಮಾಡಿದಾಗ ಆ ವ್ಯಕ್ತಿ ಏನ್ ಮಾಡಿದ್ರು ಅಂತ ಅಂದ್ರೆ, ನನ್ನ ಫ್ರೆಂಡ್ ಪೊಲೀಸು SP ಅವ್ರನ್ನ ಕರಿತೀನಿ, ಪೊಲೀಸ್ನವ್ರನ್ನ ಕರಿತೀನಿ, ನೀವು ಮಾತಾಡ್ಕೂಡ್ದು, ನೀವು ಬರ್ಕೂಡ್ದು, ಇವ್ರು ನಮ್ಮ ನೌಕರರೇ ಅಲ್ಲ, ಇವ್ರಿಗೂ ನಮಗೂ ಸಂಬಂಧವೇ ಇಲ್ಲ, ಇವರು ಯಾವ ನೇಮಕಾತಿ ಆದೇಶದ ಕೆಳಗಡೆ ಇವರು ಕೆಲಸ ಮಾಡ್ತಾ ಇಲ್ಲ, ಅಷ್ಟಕ್ಕೂ ಇವ್ರು ನಮ್ಮ ನೌಕರರೇ ಅಲ್ಲ, ಗುತ್ತಿಗೆದಾರರು ಅನ್ನೋದ ಒಂದು ಮಾತಾಡಿದ್ರು ಅಲ್ವಾ ಹನುಮಂತಪ್ಪಣ್ಣ?
ಹೌದಮ್ಮ.
ಗುತ್ತಿಗೆದಾರರು ಯಾರು ಕರ್ಸಿ, ಆಮೇಲೆ ಇನ್ನು ಕರ್ಸಿ ಅನ್ನೋದಕ್ಕೆ ಅವ್ರಿಗೆ ಮಾತೇ ಇಲ್ಲ. ಮತ್ತೆ
ಇದುವರೆಗೂ ಗುತ್ತಿಗೆದಾರರು ಯಾರು ಅಂತ ನಮ್ಗೆ ಗೊತ್ತೇ ಇಲ್ಲ.
ಗೊತ್ತಿಲ್ಲ.
ಯಾರಿಂದ ಯಾಕೆ ಹಾಕ್ತಾರೋ, ಯಾರು ಹೋಗ್ತಾರೋ ಏನೋ ಅಂತ ಯಾಕೆ ಗೊತ್ತಾಗ್ತಾ ಇಲ್ಲ.
ಕಾಂಟ್ರಾಕ್ಟರ್ ಬರ್ತಾರೆ ಅಂತ ಗೊತ್ತಿಲ್ಲ ನಮಗೆ. ಅರಣ್ಯ ಇಲಾಖೆ ಮುಖ ನಮಗೆ ID ಕೊಡ್ಬೇಕು. ಅದು ನಮ್ದೊಂದು ಕೆಲಸ ಮಾಡ್ತೀವಿ, ಪ್ರೂಫ್ ಬೇಕು.
ಪ್ರೂಫ್ ಬೇಕಾಗ್ತದೆ.
ಒಂದು ಇಲಾಖೆನಲ್ಲಿ ಒಂದು ಸಮವಸ್ತ್ರ ಇಲ್ಲ.
ಇಲ್ಲ, ಬಟ್ಟೆ ಕೊಡ್ತಾ ಇದಾರೆ, ಬಟ್ಟೆ ಕೊಡ್ತಾ ಇದಾರೆ ಯಾವ್ದೋ ವರ್ಷಕ್ಕೊಂದ್ಸತಿ.
ಕೊಡ್ತಾವ್ರೆ ನಮ್ಗೆ, ಚಿಕ್ಕಬಳ್ಳಾಪುರದಾಗ ಕೊಡ್ತಾವ್ರಮ್ಮ.
ಪ್ರತಿ ವರ್ಷ ಕೊಡ್ತಾವ್ರ? ನಾನು ಬಂದ್ ಹೋದ್ಮೇಲ
ಇಲ್ಲ, ಅದಕ್ಕೆ ಕೊಟ್ಟವ್ರೆ, ಎರಡು ಸತಿ ಕೊಟ್ಟಾರೆ, ಬಟ್ಟೆ
ಇಲ್ಲ, ಎರಡು ಸಲ ನಮ್ಗೆ 2-3 ಸಲ ಕೊಟ್ಟವ್ರೆ,
ಬಟ್ಟೆ ಶೂ ಕೊಟ್ಟವ್ರೆ.
ಕೊಟ್ಟರೆ, ಬಟ್ಟೆ ಕೊಟ್ಟವ್ರೆ, ಕೊಟ್ಟವ್ರೆ.
ಕೊಟ್ಟವ್ರೆ.
ಅಂದ್ರೆ ID ಕಾರ್ಡ್ಗಳು ಇಲ್ಲ, ದರ್ಪಟ್ಟಿ ಅಂತ ಇದುವರೆಗೂ ಸಂಬಳ ಕೊಡ್ತಿದ್ದಿಲ್ಲ.
ಇಲ್ಲ, ID ಇಲ್ಲ ಅಷ್ಟೇ. ಇಲ್ಲ,
ನಾನು ಬಂದು ಹೋದ್ಮೇಲೆ ನಿಮಗೆ 17,300 ರೂಪಾಯಿ, 18 17
17,000.
12,300.
17,300 ಪ್ರಸ್ತುತ ಇವಾಗ ಕೊಡ್ತಾ ಇರೋದು. ತಮ್ಮಿಂದ ನನಗೆ ಬಹಳ ಸಂತೋಷ ಆಯ್ತು ನಾನು ಇಲ್ಲಿಗೆ ಬಂದಿದ್ಕುನುವೆ. ಮತ್ತೆ ಇನ್ನೊಂದೊಂದು ಕಡೆ ಅಂದ್ರೆ ಎಕ್ಸಾಂಪಲ್ ಮೈಸೂರು ಭಾಗದಲ್ಲಿ ಯಾವಾಗ ನನ್ನ ಜೊತೆ ಬಂದ್ರು ಅಂತ ಹೇಳಿ ಅಣ್ಣ, ಇವತ್ತಿಗೂ 3 ಜನ ಕೆಲಸದಿಂದ ತೆಗೆದು ಕೆಲಸಕ್ಕೆ ಸೇರಿಸ್ಕೊಂಡಿಲ್ಲ. ನಾವು ಅಂತಂದ್ರೆ ನಾನು ಒಂದೇ ಒಂದು ಹೇಳ್ತಿರೋದು, ನಮ್ಮ ರಾಜ್ಯದಲ್ಲಿ ಇರುವಂತ ಅರಣ್ಯ ಏನು ಎಲ್ಲಾ ಡಿಪಾರ್ಟ್ಮೆಂಟ್ ಅಂದ್ರೆ ಎಲ್ಲಾ ಇಲಾಖೆಗಳಲ್ಲೂ ಗೋವಾ ಡೈರೆಕ್ಟ್ ಆಗಿ ಹೇಳ್ತೀನಿ, ಅಲ್ಲಿ ಕಾಯಮಾತಿ ಕೆಲಸಗಾರರಿಗೆ ನಾನು ಸಂಬಂಧಪಟ್ಟಂಗೆ ಹೇಳ್ತಿಲ್ಲ. ನಮ್ಮ ನೆಡತೋಪು ಕಾವಲುಗಾರರು ಸಿಬ್ಬಂದಿಗಳ ಬಗ್ಗೆ ನಾನು ಮಾತಾಡ್ತಿರೋದು. ವರ್ಸ್ಟ್ ಡಿಪಾರ್ಟ್ಮೆಂಟ್ ಅಂದ್ರೆ ಅರಣ್ಯ ಇಲಾಖೆ, ವರ್ಸ್ಟ್ ಅಧಿಕಾರಿಗಳಂದ್ರೆ ಅರಣ್ಯ ಅಧಿಕಾರಿಗಳು. ಅಂದ್ರೆ ಎಲ್ಲಾರನ್ನೂ ನಾನು ಹೇಳ್ತಾ ಇಲ್ಲ, ಕೆಲವರು ಮಾತ್ರ.
ಕೆಲವರು.
ಉಳಿದಾರೆಲ್ಲರನ್ನು ಹೊರತುಪಡಿಸಿ ಒಳ್ಳೆಯವ್ರನ್ನ, ಗುಣವಂತರನ್ನ, ಒಂದು ಕನಿಕರ ಇರೋರ್ನ, ಕರುಣೆ ಇರೋರ್ನ ಹೊರತುಪಡಿಸಿ ಇನ್ನು ಉಳಿದಂತವ್ರು ಭ್ರಷ್ಟರು. ಅವ್ರಿಗೆ ಹಣ ಎಲ್ಲಿಂದ ಏನಂತ ತೆಗಿತಾರೆ ಅಂದ್ರೆ ಅನುದಾನ ಇಲ್ಲ, ಪ್ಲಾಂಟೇಶನ್ ವರ್ಕ್ ಅಲ್ಲ. ನನಗೆ ತಿಳಿದಂಗೆ ಬೇರೆ ಹೇಗೋ ಗೊತ್ತಿಲ್ಲ, ಫೈನಾನ್ಸಿಯಲ್ ಇಯರ್ ಇಂದ ಫೈನಾನ್ಸಿಯಲ್ ಇಯರ್ ಏಪ್ರಿಲ್ 1 ರಿಂದ ಮಾರ್ಚ್ 31 ವರೆಗೂ ಅನುದಾನಗಳು ಒಟ್ಟೊಟ್ಟಿಗೆ ಬರೋದು ನನಗೆ ಗೊತ್ತಿರೋ ಅಂಥದ್ದು ಎಲ್ಲ ಇಲಾಖೆಗಳಲ್ಲೂ. ಅದ್ ಹೇಗೆ ಅರಣ್ಯ ಇಲಾಖೆನಲ್ಲಿ ಮಧ್ಯೆ ಮಧ್ಯೆ 2 ತಿಂಗಳು ಮನ್ಲಿರಿ, 3 ತಿಂಗಳು ಮನ್ಲಿರ್ಲಿ, ನಿನಗೆ 5 ವರ್ಷ ಪ್ಲಾಂಟೇಶನ್ ಇತ್ತು, ನಿನಗೆ 3 ವರ್ಷ ಪ್ಲಾಂಟೇಶನ್ ಇತ್ತು, ಪ್ಲಾಂಟೇಶನ್ ಅವಧಿ ಮುಗ್ದೇ ಹೋಯ್ತು. ಆಮೇಲೆ ಇನ್ನೊಂದು ಹೇಳ್ತಾರೆ ಕೆಲವರು ಅಧಿಕಾರಿಗಳು, RFOಗಳು, ಪ್ಲಾಂಟೇಶನ್ ನ ಉಳಿಸಿಲ್ಲ ಇವರು, ಆಮೇಲೆ ಗಿಡಗಳನ್ನ ಬಂದೇ ಇಲ್ಲ. ಅಲ್ಲ, ಅವ್ರ ಅನುಕೂಲಕ್ಕೋಸ್ಕರ ಗಿಡಗಳನ್ನ ಹಳ್ಳಕ್ಕೆ, ಕೊಳ್ಳಕ್ಕೆ, ಗುಂಡಿಗೆ ನೆಟ್ಟಾಗ ಅದು ಮಳೆ ನೀರ್ ಬಿದ್ದಾಗ ಏನಾಗುತ್ತೆ? ಗಿಡಗಳು ಕೊಳತೋಯ್ತವೆ. ಏನ್ರಣ ಆ ಕೊಳತೋದಾಗ ವಾಚರ್ ಏನ್ ಮಾಡಕ್ ಸಾಧ್ಯ? ಹಾಗಾದ್ರೆ ಗಾರ್ಡ್ಗಳೆಲ್ಲಿ ಹೋಗಿರ್ತಾರೆ, ಫಾರೆಸ್ಟ್ಗಳೆಲ್ಲಿ ಹೋಗಿರ್ತಾರೆ, ರೇಂಜರ್ಗಳೆಲ್ಲಿ ಹೋಗಿರ್ತಾರೆ? ಎಲ್ಲಾ ಈ ನೆಡ್ತೋಪು ವಾಚರ್ಗಳೇ ಮಾಡ್ಕೋಬೇಕು ಅಂತ ಅಂದ್ರೆ ಎಲ್ಲಿ ಹೋಗಿರ್ತದೆ? ಅವರೆಲ್ಲ ಎಲ್ಲಿ ಹೋಗಿರ್ತಾರೆ? ಅದು ಲೆಕ್ಕ ಇಲ್ವಾ? ಅದ್ ಮಾತಾಡ್ಬೇಕಲ್ವಾ? ಇವ್ರನ್ನ ತೆಗೆದ್ಬಿಡೋದು. ಆಮೇಲೆ ಸಂಘ ಸಂಘಟನೆಯಲ್ಲಿ ಈಗ ಯಾರ್ ಪಾಲ್ಗೊಂಡಿರ್ತಾರೆ ಅವ್ರನ್ನ ಕೆಲಸಕ್ಕೆ ಅನುದಾನ ಅವತ್ತೇ ಮುಗಿದು ಹೋಗ್ಬಿಡ್ತದೆ. ಈಗ ಇವ್ರು ಇಷ್ಟು ಜನ ಇದಾರಲ್ಲ, ಇವರಲ್ಲಿ ಯಾರ್ದಾರು ಮುಖ ನೋಡಿದ್ರೆ ಅವತ್ತೇ ಅನುದಾನ ಮುಗ್ದೋಯ್ತದೆ. ನಾನು ಹೇಳೋದು ಒಂದೇ, ನಾನು ಎಲ್ಲಿ ಬೇಕಾದ್ರೂ ಬರ್ತೀನಿ, ಜೈಲಲ್ಲಿ ಬೇಕಾದ್ರೂ ಇರೋಣ, ಕತ್ತಿನ ಪಟ್ಟಿ ಹಿಡಿದು ಅವ್ರು ಹಿಡ್ಕೊಳ್ಳಿ. ಅನುದಾನ ಮುಗ್ದೋಗೈತೆ ಅಂತ ಅಂದ್ರೆ ಎಕ್ಸಾಂಪಲ್ ಇವ್ರು ಮಧು ಅಣ್ಣ ಇದ್ದಾರೆ, ಮಧು ಅಣ್ಣನ್ನ ಕೆಲಸದಿಂದ ತೆಗಿಬೇಕು, ಅನುದಾನ ಮುಗ್ದೋಗೈತೆ ಅಂದ್ರೆ ಇವ್ರ ಹೆಸರಿಗೆ ಅನುದಾನ ಬರ್ತಾ ಇರ್ಬೇಕು ಅಲ್ವಾ ಸಾಹೇಬ್ರೆ? ಈ ವ್ಯಕ್ತಿ ಹೆಸರಿಗೆ ಅನುದಾನ ಬರ್ತಾ ಇರ್ಬೇಕು. ನೋಡಪ್ಪ, ನಿನ್ನ ಹೆಸರಿಗೆ ಇವತ್ತಿಂದ ಇಷ್ಟು ದಿವಸದಿಂದ ಇಷ್ಟು ದಿವಸವರೆಗೂ ಅನುದಾನ ಇತ್ತು, ಇನ್ ಮುಂದೆ ನಿನ್ನ ಹೆಸರಿಗೆ ಅನುದಾನ ನಿಂತು ಹೋಗೈತೆ ಅಂದ್ರೆ ಅದು ಓಕೆ, ಒಪ್ಕೊಳ್ಳೋಣ. ಇವ್ರು ಯಾವನೋ ಹೆಸರಿಗೆ ಅನುದಾನ ಅಂತ ಬರೋದು, ಯಾವನಿಗೋ ಗುತ್ತಿಗೆದಾರರು ಕೊಡೋದು, ಯಾವನಿಗೋ ಇದ್ ಮಾಡ್ಕೊಳ್ಳೋದು, ಈ ತರ ಮಾಡ್ಕೊಂಡು ಬಂಗ್ಲೆ ಮೇಲ್ ಬಂಗ್ಲೆ ಕಟ್ಕೊಂಡು, ಕಾರ್ಗಳ ಮೇಲ್ ಕಾರ್ಗಳು ತಗೊಂಡು, ಸೈಟ್ಗಳ ಮೇಲ್ ಸೈಟ್ಗಳು ತಕೊಂಡು, ಸಾಕಷ್ಟು ಆಸ್ತಿ ಪಾಸ್ತಿಗಳನ್ನ ಸಂಪಾದನೆ ಮಾಡ್ಕೊಂಡು ಅವ್ರ ಎದೆ ಮೇಲೆ ಹೊತ್ಕೊಂಡು ಹೋಗಕ್ಕೆ ಓಡಾಡ್ತಾರೆ. ಯಾರಾದ್ರೂ ಹೊತ್ಕೊಂಡು ಹೋಗಿರೋರು ನೋಡಿದೀರಾ?
ಯಾರು ಎಲ್ಲ ಬಿಟ್ಟು ಹೋಗೋದು.
ಇವತ್ತು ನಾನೇ ಕಂಡಂಗೆ ನಮ್ಮ ವಾಚರ್ಗಳ ಮಕ್ಕಳು, ನಮ್ಮ ಕೂಲಿ ಕಾರ್ಮಿಕರ ಮಕ್ಕಳು ಯಾವುದೇ ಇಲಾಖೆಯಲ್ಲಿ ದುಡಿತಿರ್ಬೋದು, ಹೊರಗಡೆ ದುಡಿತಿರ್ಬೋದು, ಅವ್ರ ಮಕ್ಕಳುಗಳು ಇವತ್ತು ಕ್ಲಾಸ್ 1 ಆಫೀಸರ್ಸ್ಗಳಾಗಿ ಇವತ್ತು ಅಧಿಕಾರದ ಚುಕ್ಕಾಣಿ ಹಿಡಿತಾವ್ರೆ. ಅದೇ ಈ ತರ ಕಳ್ಳದ ಲೆಕ್ಕ ಸುಳ್ಳು ಲೆಕ್ಕ ಎಲ್ಲ ಮಾಡ್ಕೊಂಡು ಇಂಥ ಬಡವ್ರ ಹೊಟ್ಟೆ ಮೇಲೆ ಹೊಡೆದಿರುವಂತ ಅಧಿಕಾರಿಗಳ ಮಕ್ಕಳು ಬೀದಿ ಪಾಲಾಗ್ತಿರೋದ ಈ ಕಣ್ಣಾರನೆ ನಾನು ನೋಡ್ತಾ ಇದ್ದೀನಿ. ಯಾಕೆಂದ್ರೆ ಅವ್ರು ಮಕ್ಕಳನ್ನ ಆಸ್ತಿ ಮಾಡ್ತಾವ, ಆ ಮಕ್ಕಳಿಗೋಸ್ಕರ ಆಸ್ತಿ ಮಾಡ್ತಾವ್ರೆ. ನಿಮ್ ದುಡ್ಡೆಲ್ಲ ನೀವು ಹೊಡೆದು ಮಕ್ಕಳನ್ನೇ ಆಸ್ತಿಯಾಗಿ ಮಾಡ್ತಾ ಇಲ್ಲ ಅವರು.
ನಮ್ಮ ತಂದೆ ತಾಯಿ ಕಷ್ಟಪಟ್ಟು ದುಡಿತಾವ್ರೆ, ನಾವು ಮೇಲ್ ಬರೋಣ ಅನ್ನೋರು ಎಷ್ಟು ಬಡವ ಹೆಣ್ಮಕ್ಳುಗಳು ಎಲ್ಲ ಕ್ಲಾಸ್ 1 ಆಫೀಸರ್ಸ್ಗಳು, ಕ್ಲಾಸ್ 2 ಆಫೀಸರ್ಸ್ಗಳು, ಸಿ ಗ್ರೇಡ್ ಆಫೀಸರ್ಸ್ಗಳೆಲ್ಲ ಆಗ್ತಿದ್ದಾರೆ. ದಯಮಾಡಿ ಹೋರಾಟಕ್ಕೆ ಯಾರು ಹೆದರ್ಕೋಬೇಡಿ. ಮತ್ತೆ ಇಲಾಖೆನಲ್ಲಿ ಅರಣ್ಯ ವೀಕ್ಷಕರು ಕಾವಲುಗಾರರು ಇದ್ದಾರೆ ಅನ್ನೋದೇ ಇಲ್ಲ. ಮೊನ್ನೆ ಮೈಸೂರಿಗೆ ಹೋಗಿದ್ದೆ. ಮೈಸೂರು ನಾಗರಹೊಳೆಯಿಂದ, ನಾನು ಹೆಸರಿಡದೆ ಹೇಳ್ತೀನಿ ಅವ್ರು ಕೇಳಲಿ, ನಾಗರಹೊಳೆಯಿಂದ ಮಹಮ್ಮದ್ ಜಿಸಾನ್ ಅಂತ ಹೇಳಿ ಮೈಸೂರು ಪ್ರಾದೇಶಿಕ ಅರಣ್ಯ ವಿಭಾಗದಲ್ಲಿ ಬರುವಂತಹ ವಲಯ ಕಚೇರಿಗೆ ಬಂದಿದ್ದಾರೆ. ಅವ್ರು ಹೇಳ್ತಾರೆ, LTF ಅಲ್ಲಿ ಕೆಲಸ ಮಾಡೋರು ಅಂದ್ರೆ ಕ್ಯಾಂಪ್ ವಾಚರ್ಗಳು, ಆನೆ ಕಾವಡಿಗರು, ಮತ್ತೆ ಚಿರತೆಗಳೆಲ್ಲಾನು ಇದ್ ಮಾಡ್ರು, ಅವ್ರು ಮಾತ್ರ ಇಲಾಖಾ ನೌಕರರುಗಳಂತೆ, ಅಂದ್ರೆ ಹೊರಗುತ್ತಿಗೆ ನೌಕರರುಗಳು ಅದ್ರಲ್ಲೂ. ಆಮೇಲೆ ಇವ್ರುಗಳು ನೆಡತೋಪು ಕಾವಲುಗಾರರುಗಳು ಇಲ್ವಂತೆ. ಅವ್ರು ಯಾರಿಗೋ ಕಾಂಟ್ರಾಕ್ಟ್ ಕೊಟ್ಟಿರ್ತೀವಿ, ಪೀಸ್ ವರ್ಕ್ ಕೊಟ್ಟಿರ್ತೀವಿ, ಅವರೆಲ್ಲ ಪೀಸ್ ವರ್ಕ್ ಅಲ್ಲಿ ಅವತ್ ಬಂದು ಅವತ್ತೇ ಹೋಗ್ತಾರೆ, ಈ ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾವ್ರೆ ಅನ್ನೋದನ್ನೇ ಹೇಳ್ತಾರೆ. ನಾನು ಕಾರ್ಮಿಕ ಇಲಾಖೆಗೆ ತಾಲೂಕು ಮಟ್ಟದಿಂದ ಹಿಡಿದು ಜಿಲ್ಲಾ ಮಟ್ಟದಿಂದ ಹಿಡಿದು ಬೆಂಗಳೂರು ಹೆಡ್ ಆಫೀಸ್ವರೆಗೂ ಕೊಟ್ಟಿದ್ದೀನಿ. ಕೆಲವೊಂದು ಕಡೆ ಅವರು ಕೊಟ್ಟಂತ ಲೆಟರ್ಗೆ ಸ್ಪಂದಿಸಿ ಇವತ್ತು ಎಲ್ಲಾ ನನ್ನ ನೌಕರ ಅಣ್ಣ ತಮ್ಮಂದಿರುಗಳಿಗೆ 17-18 ಸಾವಿರದವರೆಗೂ ಸಂಬಳ ಕೊಡ್ತಾ ಇದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಕೆಲವೊಂದು ಕಡೆ ಇನ್ನೂ ಕೊಡ್ತಾ ಇಲ್ಲ. ಮತ್ತೆ ಇವ್ರಿಗೆ ವಾರದ ರಜೆ ಏನಾದ್ರು ಇದೆಯೇನಣ್ಣ?
ಇಲ್ಲಮ್ಮ, ಇವತ್ತು ಭಾನುವಾರ ಅಂತ ಇರೋಕೆ ಹೋದ್ರೆ ಅಲ್ಲಿ ಗಿಡ ಹೋಗ್ತವೆ ನಮ್ಮ ಬಾಧೆ.
ಹಾ. ಹ್ಮ್
ಇವರೇನು ವರ್ಕು ರಜೆ ಕೊಟ್ಟರೆ ಅದು ದುಡ್ಡು ಹಾಕಂಗಿಲ್ಲ ನಮಗೆ.
ಹ್ಮ್ ಹ್ಮ್
ಈ ಥರ ಈ ಭಾನುವಾರ ನಾವು ಇರಂಗಿಲ್ಲ, ಗಿಡ ನೋಡಬೇಕಲ್ಲ, ಗಿಡ ಹೋಗ್ಬಿಡ್ತದೆ.
ಹ್ಮ್
ಒಂದು ದಿವಸ ಬಿಟ್ಬಿಟ್ರೆ ಗಿಡ ಹೋಗ್ಬಿಡ್ತದೆ ಅಂತ ನಾವು ತಿಂಗಳೇ ಇದು ಮಾಡ್ತಾ ಇರ್ತೀವಿ.
ನೋಡಿ, ಭಾನುವಾರ ದಿನಗಳಲ್ಲೂ ರಜೆ ಇಲ್ಲ, ಸರ್ಕಾರಿ ರಜೆ ದಿನಗಳಲ್ಲೂ ರಜೆ ಇಲ್ಲ, ಹಬ್ಬ ಹರಿದಿನಗಳಲ್ಲೂ ರಜೆ ಇಲ್ಲ, ಟೈಮಿಂಗ್ಸ್ ಕೂಡ ಇಲ್ಲ. ಮತ್ತೆ 15-20 ವರ್ಷಕ್ಕೂ ಮೇಲ್ಪಟ್ಟಿರುವಂತವ್ರನ್ನ ಏಕಾಏಕಿ ಕೆಲಸನ ತೆಗಿತಾರೆ. ಏನಾದ್ರೂ ಸಂಘ ಸಂಘಟನೆಯಿಂದ ಹಿಂಗೆ ಹೋರಾಟ ಮಾಡಿ ಸೇರಿಸ್ಕೊಳ್ಳಿ ಸ್ವಾಮಿ ಅಂತ ಹೋರಾಟ ಮಾಡಿದಾಗ ಸೇರಿಸ್ಕೊಂತಾರೆ. ಅದು ಹೆಂಗೆ ಫೈರ್ ವಾಚರು ನೋಡಿ, ಫೈರ್ ವಾಚರು ಅಂತ ತಗೊಂತಾರೆ. ಫೈರ್ ವಾಚರು ಅಂತ ಕೆಲವು ಕಡೆ ಏನು, ಕೆಲವು ಕಡೆ ಹೊರಗಡೆಯಿಂದ ಕರೆಸಿ ಮಾಡೋರು ಇದಾರೆ ರೇಂಜರ್ಗಳು. ಇನ್ನು ಉಳಿದ ಕಡೆ ಇವ್ರ ಕೈಲೇ ಮಾಡಿಸ್ತಾರೆ. ಏನ್ರಣ್ಣ, ಫೈರ್ ವಾಚರ್ ಬೇರೆ ತಗೊಂತಾರ, ನೀವೇ ಮಾಡ್ತೀರಾ?
ಅವ್ರು ಮಾಡ್ತೀರ, ಅವರು ಇಲ್ಲಿ ನಮ್ಮ ಇದ್ರಾಗ ನಮ್ಮ ಒಂದು ಮೂವರು ತಗೊಂಡಿದ್ರು ಈ ಸಲ.
ಹಾ, ಒಂದ್ ನಾನು ಹೇಳಿದ್ನಲ್ಲ, ಒಂದ್ ಕಡೆ ಒಂದ್ 3-4 ಜನ ತಗೊಂಡ್ ಮಾಡ್ತಾರೆ, ಇನ್ನೊಂದ್ ಕಡೆ ಇವ್ರ ಕಡೆಯಲ್ಲೇ ಮಾಡ್ತಾರೆ. ನನಗೆ ಇದನ್ನೆಲ್ಲ ನಾನು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಿರೋದು ಯಾಕೆ? ಸಾಮಾಜಿಕ ಜಾಲತಾಣಗಳಲ್ಲಿ ನೋಡುಗರು, ಸಾರ್ವಜನಿಕರುಗಳು, ಕರುಣಾಮಯಿಗಳು ನೋಡಿದವರು ನನಗೆ ಅನುಕೂಲ ಮಾಡೋದ್ ಬೇಡ, ನನಗೆ ಒಂದು ಹುಲ್ಲು ಕಡ್ಡಿನೂ ಅನುಕೂಲ ಬೇಡ. ನಮ್ಗೇನು ಭಗವಂತ ನನ್ನ ಹಣೆಯಲ್ಲಿ ಏನು ಬರ್ದೈತೆ ಅದರಂತೆ ಯಾರು ತಪ್ಪಿಸ್ಕೊಳಕ್ಕಾಗಲ್ಲ. ನಾವ್ ಏನ್ ಊಟ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀವಿ ಅದು ನಾವು ಊಟ ಮಾಡೇ ತೀರ್ತೀವಿ, ನಮ್ಗದಲ್ಲ. ಒಟ್ಟಾರೆ ನೋಡ್ದವ್ರು ಪಾಪ ಇಷ್ಟೊಂದು ನೆಡ್ತೋಪು ಕಾವಲುಗಾರರು ಹಿಂಗ್ ಕೆಲಸ ಮಾಡ್ತಿದಾರ ಅಂತ ಗೊತ್ತಾಗ್ಬೇಕಷ್ಟೇ ನನಗೆ.
ಎಲ್ರಿಗೂ ಗೊತ್ತಾಗ್ಬೇಕು, ಸರ್ಕಾರದ ಮಟ್ಟ ಗೊತ್ತಾಗ್ಬೇಕು. ಮತ್ತೆ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಅಂತ ಫೆಬ್ರವರಿ 6/2/2024ರಲ್ಲೂ ಕೊಟ್ಟು 25ರಲ್ಲಿ ಕೊಟ್ಟು ಬಂದಿದ್ದೀನಿ. ಅಧಿವೇಶನ ನಡೀತಲ್ಲ ಈಗ, ಅಧಿವೇಶನದಲ್ಲಿ ಚರ್ಚೆ ಮಾಡಿ ಅಂತ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಕೊಟ್ಟಿದ್ದೀನಿ. ಮತ್ತೆ ಕ್ಯಾಬಿನೆಟ್ ಉಪಾಧ್ಯಕ್ಷರಾದಂತಹ ರುದ್ರಪ್ಪ ಲಮಾಣಿ ಸಾಹೇಬ್ರಿಗೂ ಕೂಡ ಕೊಟ್ಟಿದ್ದೀನಿ. ಮತ್ತೆ ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರಿಗೂ ಕೊಟ್ಟಿದ್ದೀನಿ. ಪ್ರತಿ ಒಂದು ಕಡೆಗೂ ವಿಧಾನಸೌಧ ಅಂದ್ರೆ ವಲಯ ಕಚೇರಿಯಿಂದ ಹಿಡಿದು ವಿಧಾನಸೌಧದವರೆಗೂ ಮೆಟ್ಲತ್ತಿದ್ದೀನಿ. ಪ್ರತಿ ಒಂದು ಬಾರಿನೂ ಕೊಡ್ತಾ ಇದ್ದೀನಿ. ನಾನು ಮತ್ತೊಮ್ಮೆ ಹೇಳ್ತೀನಿ, 12/11/2024ರಲ್ಲೂ ಕೂಡ ನಾನು ವಿಧಾನಸೌಧ ಮೆಟ್ಲತ್ತಿ ನೌಕರರುಗಳಿಗೋಸ್ಕರ ನಾನು ಮನವಿ ಪತ್ರ ಕೊಡಕ್ ಹೋಗಿದ್ದೀನಿ ಮುಖ್ಯಮಂತ್ರಿ ಅವ್ರಿಗೆ, ಮತ್ತೆ ಮಾನ್ಯ ಫೈನಾನ್ಸಿಯಲ್ ಡಿಪಾರ್ಟ್ಮೆಂಟ್ ಅತೀಕ್ ಸಾಹೇಬ್ರನ್ನ ನೋಡೋದಿಕ್ಕೆ ಅಂತ ಹೇಳಿ 5 ಗಂಟೆ 6 ಗಂಟೆವರೆಗೂ ಕುತ್ಕೊಂಡ್ವಿ ಅರಣ್ಯ ಇಲಾಖೆಯವರು ಸಂಬಂಧಪಟ್ಟವ್ರದ್ದು ತರ. ಮಾರನೇ ಬೆಳಿಗ್ಗೆ ಹೋಗೋ ವರ್ಷೊಳಗೆ ನಾವು ನೈಟು 2 ಗಂಟೆ 3 ಗಂಟೆ ಆಯ್ತು. ಮಾರನೇ ಬೆಳಿಗ್ಗೆಲೆ ನಮ್ಮ ತಾಯಿಗೆ BP rice ಆಗಿ ವೈಕುಂಠ ವಾಸಿಯಾದ್ರು.
ఇక్కడ రా, ఇక్కడ ఇక్కడ రా.
ಇರ್ಲಿ, ಹುಟ್ಟು ಆಕಸ್ಮಿಕ ಸಾವು ಖಚಿತ.
అదే ఇక్కడ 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 నీకు
ಎಲ್ಲೋ ಒಂದ್ ಕಡೆ ಈಗ ಅಡ್ದವ್ವ ಮಾತೃದೇವತೆ ಅಂದ್ರೆ ನಮಗೆ ಯಾವ ದೇವ್ರು ಇಲ್ಲ. ಹೆತ್ತವರು ಜನ್ಮ ಕೊಟ್ಟವರು ತಂದೆ ತಾಯಿಗಳು ಬಿಟ್ರೆ ಮತ್ಯಾರು ದೇವ್ರಿಲ್ಲ. ಒಡ ಹುಟ್ಟದ ಅಣ್ಣ ತಮ್ಮದಿರು ನಿಮ್ಮಂತ ಅಣ್ಣ ತಮ್ಮಂದಿರುಗಳು ಬಿಟ್ರೆ ಮತ್ತಿನ್ಯಾವ ದೇವ್ರುಗಳು ಇಲ್ಲ. ನಾವು ನಮ್ ಕರ್ತವ್ಯವೇ ನಮ್ ದೇವ್ರು. ನಾವ್ ಏನ್ ಕೆಲಸ ಮಾಡ್ತೀವಿ ಅದೇ ನಮಗ್ ದೇವ್ರು. ನಾನು ಒಂದ್ ಹೇಳೋದ್ ಹಿಂಗ್ ಇಷ್ಟೇ, ನೀವು ಅವ್ರ ಕೆಲ್ಸ ನೀವು ಅವ್ರ ಸಂಬಳ ಕರೆಕ್ಟಾಗಿ ಕೊಡ್ಲಿ ಬಿಡ್ಲಿ, ವನದೇವತೆನ ಕಾಪಾಡೋದು ನಿಮ್ಮ ಕೆಲಸ, ನಿಮ್ಮ ಕರ್ತವ್ಯ. ನೀಟಾಗಿ ಕೆಲಸ ಮಾಡಿ, ಕರೆಕ್ಟ್ ಟೈಮಿಗೆ ಹೋಗಿ, ಅಧಿಕಾರಿಗಳು ಕಾಲಲ್ಲಿ ತೋರ್ಸಿದ ಕೈಲಿ ಮಾಡಿ. ಹಾಗೆ ನಿಮಗ್ ಸಂಬಳ ದರ್ಪಟಿ ಅಂತ ಎಷ್ಟು ಬರ್ಬೇಕು ಒಗ್ಗಟ್ಟಾಗಿ ಕೇಳಿ. ಒಬ್ಬ ಹನುಮಂತಪ್ಪನ ತೆಗೆದ್ರೆ ಇನ್ನೊಬ್ಬ ಮಧುವಣ್ಣ ಎದ್ ನಿಂತ್ಕೋಬೇಕು, ಒಬ್ಬ ಮಧುವಣ್ಣನ ತೆಗೆದ್ರೆ ಇನ್ನೊಬ್ಬ ರವೀಂದ್ರಣ್ಣ ಎದ್ ನಿಂತ್ಕೊಬೇಕು, ಇನ್ನೊಬ್ಬ ರವೀಂದ್ರಣ್ಣನ ತೆಗೆದ್ರೆ ಒಬ್ಬ ಕೃಷ್ಣಪ್ಪಣ್ಣ ಎದ್ ನಿಂತ್ಕೊಬೇಕು. ಹಿಂಗೆಲ್ಲ ಎದ್ ನಿಂತ್ಕೊಂಡು ಕೆಲ್ಸಗಳ ಕಾರ್ಯಗಳು ಮಾಡಿದ್ರೆ ಇಡೀ ನಮ್ಮ ಅರಣ್ಯ ಇಲಾಖೆಯಲ್ಲಿ 13 ವೃತ್ತಗಳಿದೆ. 13 ವೃತ್ತಗಳಲ್ಲೂ ಕೂಡ ಒಬ್ಬೊಬ್ರು ಬಂದ್ರು 13 ಜನ ಹಾಕ್ತಾರೆ. ಸಾಕು ಹೋರಾಟಕ್ಕೇನು ನಮ್ ಬಾಬಾ ಸಾಹೇಬ್ರೇನು ಸಾವಿರ ಸಾವಿರ ಮಂದಿಗಳನ್ನ ಕರ್ಕೊಂಡೋಗಿ ಹೋರಾಟ ಮಾಡ್ದವ್ರಲ್ಲ. ಯಾರಿಗೆ ಅನ್ಯಾಯ ಆಗಿದೆ, ಈಗ ಈ ಅಣ್ಣಂಗೆ ಅನ್ಯಾಯ ಆಯ್ತಾ, ಈ ಅಣ್ಣನ್ ಒಂದೇನೆ ಕರ್ಕೊಂಡೋಗಿ ಅವ್ರ ಕುಟುಂಬ ಪರಿಹಾರ ಸಮೇತವಾಗಿ ಹೋಗಿ ಹೋರಾಟ ಮಾಡ್ದವ್ರು. ಅವ್ರ ತಾಯಿ ಚಿಕ್ಕ ವಯಸ್ಸಿಗೆ ಕಳ್ಕೊಂಡ್ರು ಬಿಡಿ, ಅವ್ರ ತಂದೆ, ಅವ್ರ ಒಡ ಹುಟ್ಟಿದ ಅಣ್ಣ ತಮ್ಮಂದಿರುಗಳು, ಅವರ ಹೆಂಡತಿಯವರು, ಅವ್ರ ಅಣ್ಣನ ಹೆಂಡತಿ, ತಮ್ಮನ ಹೆಂಡತಿ, ಅವರೆಲ್ಲ ಓಡೋಗಿ ಕೆಲಸ ಮಾಡ್ದ, ಅವರೆಲ್ಲ ಹೋಗಿ ಹೋರಾಟ ಮಾಡ್ದಂತವ್ರು ಒಬ್ಬೊಬ್ಬರು ಆಗಿ. ನಾನು ಅದೇ ಕೆಲಸ ಇವತ್ತು ಮಾಡ್ತಿರೋದು. ಗುಂಪು ಗುಂಪಿನಲ್ಲಿ ಗುಂಪು ಗುಂಪಿನಲ್ಲಿ ಓಡ್ ಬಂದು ನಾನು ಕೆಲಸ ಮಾಡ್ತಾ ಇಲ್ಲ. ನೀವು ಒಬ್ರು ಕರೆದ್ರು ನಾನು ಬಂದು ಕೆಲಸ ಮಾಡ್ತೀನಿ, ಇಬ್ರು ಕೆಲ್ಸದ್ರು ಬಂದ್ರು ಕೆಲಸ ಮಾಡ್ತೀನಿ. ಹಾಗೆ ನಾನೇ ಫೋನ್ ಮಾಡಿ ನಾನು ಬರ್ತೀನ್ರಪ್ಪ, ಇಲ್ಲಿಗೆ ಬರ್ರಪ್ಪ, ಅಲ್ಲಿಗೆ ಬರ್ರಪ್ಪ, ಯಾವತ್ತಾದ್ರೂ ಕರ್ದಿದ್ದೀರೇನ್ರಣ್ಣ?
ಇಲ್ಲ ಇಲ್ಲ.
ಬಾಯಿ ಬಿಟ್ಟು ಹೇಳಿ,
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಕರೆದಿಲ್ಲ
ನೇರವಾಗಿ ಹೇಳಿ. ನಾನು ವಿಧಾನಸೌಧಕ್ಕೆ ಹೋಯ್ತಿದ್ದೀನಿ ಬನ್ನಿ, ನಾನು ಬೆಂಗಳೂರಿಗೆ ಹೋಯ್ತಿದ್ದೀನಿ ಬನ್ನಿ, ಇಲ್ಲಿ ಮುಷ್ಕರ ಮಾಡೋಣ ಬನ್ನಿ, ನೌಕರ ಅಧಿಕಾರಿಗಳ ವಿರುದ್ಧ ಘೇರಾವ್ ಹಾಕೋಣ ಬನ್ನಿ, ಕೂಗೋಣ ಬನ್ನಿ, ಎಲ್ಲಿಗಾದ್ರೂ ಕರೆದಿದ್ದೀನ?
ಏನಿಲ್ಲ, ಏನಿಲ್ಲ. ಇಲ್ಲ ಇಲ್ಲ.
ಯಾವುದೇ ಕಾರಣಕ್ಕೂ ನಾನು ಕರೆಯಲ್ಲ. ಮತ್ತೆ ಐಷಾರಾಮಿ ಜೀವನ ಅಂತೂ ಖಂಡಿತ ಮಾಡಲ್ಲ. ಯಾಕೆಂದ್ರೆ ಈಗ ನಾವು ಯಾವ್ದಾರು ಒಂದು ಗೆಸ್ಟ್ ಹೌಸ್ ನೋಡ್ಬೋದಾಗಿತ್ತು. ಗೆಸ್ಟ್ ಹೌಸ್ ನಮಗೆ ಫ್ರೀ ಕೊಡ್ತಾರ, ಒಂದು ಟೇಬಲ್ಗಳು ಮತ್ತೆ ಕುಡಿಯಕ್ಕೆ ಮಿನರಲ್ ಎಂತಾರು ಏನಪ್ಪಾ ಅದು ಮಿನರಲ್ ಬಾಟ್ಲ, ಅದು ಮಿನರಲ್ ವಾಟರ್ ಅದನ್ನ ತಗೊಂಡು ನೋಡಿ ನಾವು ಕುಡಿಯೋದು ನಲ್ಲಿ ನೀರ್ನೆ.
ಮಿನರಲ್ ವಾಟರ್.
ನಾವು ಎಲ್ಲಿ ನಲ್ಲಿ ಬರ್ತಿದೆ, ಎಲ್ಲಿ ಬೋರ್ವೆಲ್ ಬರ್ತಿದೆ ಅಲ್ಲಿ ಹೋಗಿ ಹಿಡ್ಕಂತೀವಿ. ಮತ್ತೆ ಒಂದು ಸೂಟು ಬೂಟು ಹಾಕೊಂಡು ಸರಿಯಾಗಿ ದೇಹನ ದಡುತಿಯಾಗಿ ಬೆಳೆಸ್ಕೊಂಡು ಬರಪ್ಪ ನೀನ್ ಬರಪ್ಪ ಅಂತ ಯಾವವನ್ ಕೈಲ ದುಡ್ಡಿಸ್ಕೊಂಡು, ಯಾವಳ ಕೈಲ ದುಡ್ಡಿಸ್ಕೊಂಡು, ಯಾವ ಹಾವಡ್ದು ಹದ್ದಿಗಾಕು ಅನ್ನಂಗೆ ಇನ್ಯಾವನ್ಗೋ ಒಬ್ಬನಿಗೆ ಸನ್ಮಾನ ಮಾಡಿಸ್ಕೊಂಡು. ಮೊನ್ನೆ ನೋಡಿ, ಮೊನ್ನೆ ನಾನು ಹೇಳ್ತೀನಿ, ಡೈರೆಕ್ಟ್ ಆಗಿ ಹೇಳ್ತೀನಿ, ಏನು ಯಾವಾಗ ಈಗ ರೀಸೆಂಟ್ ಆಗಿ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ನಾಗರಾಜ್ ಅನ್ನೋ ಒಂದು ವ್ಯಕ್ತಿ ಕಿರಾತಕ ಭ್ರಷ್ಟ, ಯಾಕೆಂದ್ರೆ ನಾನು ಕೂಡ ಅವ್ರ ಸಂಘದಲ್ಲಿ ಇದ್ದವಳು, ಪಿಂಕ್ ಕಲರ್ ನೋಟ್ ನಮ್ಮ ತಂದೆಯವ್ರನ್ನ ಕರ್ಕೊಂಡೋಗಿ ನಾನು ಕೇರ್ ನಗರದವರೆಗೂ ಕೊಟ್ಟಿರೋ ಅಂತ ಒಬ್ಳು ಹೆಣ್ಮಗಳು, ಅವನಂತ ಭ್ರಷ್ಟ ಇನ್ನೊಬ್ಬ ಇಲ್ಲ. ಅವನ ನಿಮ್ಮಂತವ್ರನ್ನ ಕಟ್ಕೊಂಡು ಅವನು ಕೆಲಸ ತಗೊಂಡ, ನಿವೃತ್ತಿ ಆದ್ಮೇಲೂ ಕೂಡ ಅವ್ನ್ ಬಿಡ್ತೇ ಇಲ್ಲ. ಆ ಭಗವಂತ ಯಾಕೆ ಅವನನ್ನ ಭೂಮಿ ಮೇಲೆ ಬಿಟ್ಟವನೇ ಅಂತ ನನಗೆ ಗೊತ್ತಿಲ್ಲ. ನಾನು ಯಾಕೆ ಇಲ್ಲಿ ಪ್ರಸ್ತಾಪ ಮಾಡ್ತಿದೀನಿ ಅಂತ ಅಂದ್ರೆ, ಕರ್ಕೊಂಡೋಗಿ ಫ್ರೀಡಂ ಪಾರ್ಕ್ ಅಲ್ಲಿ ಸ್ಟ್ರೈಕ್ ಅಂತ ಮಾಡ್ದ. ಒಂದ್ಸತಿ ಅರಣ್ಯ ಇಲಾಖೆ ನೌಕರರುಗಳಿಗೆ ನಾನು ಅಧ್ಯಕ್ಷ, ಇಡೀ ರಾಜ್ಯಕ್ಕೆ ನಾನು ಅಧ್ಯಕ್ಷ. ಯಾವನಿಂದ ಯಾರಿಗೂ ಎಳ್ಳು ಒಡಕ್ಲಷ್ಟು ಕೆಲಸ ಆಗಿಲ್ಲ. ಯಾರಿಗಾದ್ರು ಆಗೈತ್ರಣ್ಣ?
ಇಲ್ಲ, ಬಂದೇ ಇಲ್ಲ, ಮಾಡಿಲ್ಲ.
ಯಾರಿಗಾರು ಅವನಿಂದ ಕೆಲಸ ಆಗಿದ್ಯಾ ಹೋಗೋದು ಫ್ರೀಡಂ ಪಾರ್ಕಿಗೆ? ಯಾಕೆ ಪೊನ್ನಣ್ಣ ಸಾಹೇಬ್ರು, ಅವರು ವಕೀಲ ಸಾಹೇಬ್ರು ಇರ್ಬೋದು, ಮುಖ್ಯಮಂತ್ರಿ ಅವರ ಏನು ಕಾನೂನು ಸಲಹೆಗಾರರು ಇರ್ಬೋದು, ಅವ್ರು ಯಾರೇ ಇರ್ಬೋದು, ನನಗದು ಗೊತ್ತಿಲ್ಲ. ಪೊನ್ನಣ್ಣ ಸಾಹೇಬ್ರು, ಪೂವಯ್ಯ ಸಾಹೇಬ್ರು, ಅವ್ರಿಗೆ ನಾನು ಅಪಾರವಾದಂತಹ ಗೌರವ ಕೊಡ್ತೀನಿ, ಅವ್ರ ಹುದ್ದೆಗೆ ಗೌರವ ಕೊಡ್ತೀನಿ, ಅವ್ರ ವ್ಯಕ್ತಿತ್ವಕ್ಕೆ ಗೌರವ ಕೊಡ್ತೀನಿ. ಆದ್ರೆ ಈ ನಾಗರಾಜ ಅನ್ನೋ ಒಂದು ಕಿರಾತಕನ ಹತ್ರ, ಲುಚ್ಛನ ಹತ್ರ ಹೋಗಿ ಅವರು ಸೇರ್ಕೊಂಡು ಶಾಮೀಲ್ ಆಗ್ಬಿಟ್ಟು ಏನು ಇಂಥ ಅಮಾಯಕ ನೌಕರರುಗಳನ್ನ ಬಲಿಪಶು ಮಾಡ್ತಾವ್ರಲ್ಲ, ಅದು ನನಗೆ ಬಹಳ ಬೇಜಾರಾಯ್ತದೆ, ಹೊಟ್ಟೆ ಉರಿತದೆ. ಅಲ್ಲಿ ಮೀಟಿಂಗ್ ನೋಡಿ ನಾನು ಎಲ್ಲಿ ನಡೆಸ್ಬೋದಿತ್ತಲ್ವ ಸಾಹೇಬ್ರೆ, ನಾನು ಇಲ್ಲಿ ಬಂದು ನಡೆಸ್ಬೇಕಿತ್ತ ಬೇಡವಾ? ನಡೆಸ್ಬೋದಿತ್ತು. ನಾನು ಒಂದು ಗೆಸ್ಟ್ ಹೌಸ್ ಮಾಡ್ಬೋದಿತ್ತು. ಗೆಸ್ಟ್ ಹೌಸ್ ಮಾಡ್ರಪ್ಪ, ಒಂದ್ ಟೇಬಲ್ಗಳು ಇರ್ಬೇಕು. ನಾವು ಹೆಂಗೆ ಕುತ್ಕೊಂಡು ಕಲ್ಲಲ್ಲಿ ಮಣ್ಣಲ್ಲಿ ಅಲ್ಲಿ ಇಲ್ಲಿ ಮರದಡ್ತಿ ಕುತ್ಕೋತೀವಿ? ಯಾಕೆ ಮರ ನಮ್ಮ ವನದೇವತೆ ಇದು, ನಮ್ಮ ಕಾಡು ಇದು, ನಮ್ ಫಾರೆಸ್ಟ್ ಇದೆಲ್ಲ ಬೆಳೆಸಿರೋದು. ನಾವು ಅಲ್ಲೇ ಕುತ್ಕೊಂಡು ಕೆಲಸ ಮಾಡ್ಬೇಕು, ಅದ್ರ ನೆರಳಲ್ಲೇ ಕುತ್ಕೊಂಡು. ಇದೇನ್ ಇದೆಲ್ಲ ನಮ್ಮ ವನದೇವತೆ, ನಮ್ಮ ಕಾಡು, ನಮ್ಮ ಅಣ್ಣ ತಮ್ಮಂದಿರು ಬೆಳೆಸಿರೋದು, ನಾವು ಬೆಳೆಸಿರೋದು, ನಮ್ಮ ಮುಂದಿನ ಪೀಳಿಗೆ, ನಮ್ಮ ಇದು ವಿದ್ಯಾಭ್ಯಾಸ ಮಾಡ್ತಿರುವಂತಹ ಕಾಲೇಜ್ ಇದು.
ನಾವು ತಕ ಇಲ್ಲ.
ಇದು ದೇಗುಲ, ಇದು ವಿದ್ಯಾರ್ಥಿಗಳ ದೇಗುಲ ಇದು. ಇಲ್ಲಿ ಬಂದು ನಾವು ಕೆಲಸ ಮಾಡೋದ್ರಲ್ಲಿ ತಪ್ಪಿಲ್ಲ. ಅವನಂಗಲ್ಲ, ಏ ಒಬ್ಬೊಬ್ರು ಬಂದ್ಬಿಡಿ, ಎಲ್ಲಿ ಕೊಡಿಸ್ತೀನಿ, ಕೋರ್ಟ್ಗೆ ಹಾಕ್ತೀನಿ ಕೊಡಿ. ನೋಡಿ, ಕೋರ್ಟ್ಗೆ ಮೊನ್ನೆ ಕೋರ್ಟ್ಗೆ ಹಾಕಿದ್ದಾನೆ, ಏನಂತ ಇವರಿಗೆ ಹೆಚ್ಚುವರಿ ವೇತನ ಕೊಡಿ, ಮತ್ತೆ ಕ್ಷೇಮಾಭಿವೃದ್ಧಿ ಅಧಿನಿಯಮ ಕೊಡಿ. ನಮ್ಗೆ ಸರ್ಕಾರದಲ್ಲಿ ಏನಪ್ಪ, ಸರ್ಕಾರದಲ್ಲಿ ಏನ್ ರೂಲ್ಸ್ ಇದೆ ಅದನ್ನ ಮಾತ್ರ ಕೇಳ್ಬೇಕು ತಾನೇ ಅಣ್ಣ.
ಈಗ ಅಧಿನಿಯಮ 12 ಅಂದ್ರೆ 27 10 ವರ್ಷ ಡೆಡ್ ಆಗೈತೆ ಅಂದ್ರೆ ಯಾವ ಅಧಿಕಾರಿಗಳು ಏನು ಮಾಡಕ್ಕಾಗಲ್ಲ. ಏನಾದ್ರೂ ಮಾಡಕ್ ಆಗುತ್ತಾ? ಈ ಕ್ಷೇಮಾಭಿವೃದ್ಧಿ ಸೇರ್ಸಿ ಅಂತ ನಮ್ ನಾಲ್ಗೆಲ್ ಹೇಳ್ಬಿಡ್ತೀವಿ, ಅಲ್ಲ ಆದೇಶಗಳು ನೋಡ್ಬೇಕಲ್ವಾ? ಅದಕ್ಕಿಂತ ಬಿಫೋರ್ ನಾವ್ ಏನಾಗಿದ್ವಿ, ಅವ್ನ್ ಇದ್ನಲ್ಲ, ಅದಕ್ಕಿಂತ ಬಿಫೋರ್ ಅವಾಗ್ಲೇ ಮಾಡಿಸ್ಬೋದಿತ್ತಲ್ವಾ? ಏನ್ರಣ್ಣ?
ಮಾಡಿಸ್ಬೋದಾಗಿತ್ತು.
ಅವ್ನ್ 40 ವರ್ಷದಿಂದ ಮಾಡ್ತಿದ್ದೀನಿ, 50 ವರ್ಷದಿಂದ ಮಾಡ್ತಿದ್ದೀನಿ, 60 ವರ್ಷದಿಂದ ಮಾಡ್ತಿದ್ದೀನಿ ಅಂತನಲ್ಲ. ಕ್ಷೇಮಾಭಿವೃದ್ಧಿ ಅಧಿನಿಯಮ 2012ರಲ್ಲಿ ಬಂದಿರೋದು. 12ರಲ್ಲಿ ಬಂದಿದ್ದಂಗೆ 22ನೇ ಇಸ್ವಿ ತನಕ ಒಳಗಡೆ ಮಧ್ಯದಲ್ಲಿ ಎಷ್ಟು 10 ವರ್ಷ ಅವಧಿ ಇತ್ತು, 10 ವರ್ಷದಲ್ಲೇ ಮಾಡಿಸ್ಬೋದಿತ್ತಲ್ವಾ?
ಎಲ್ಲ ಜನ.
ಅಂದ್ರೆ ಅವನು ಕೆಲಸ ಮಾಡ್ಸೋನಲ್ಲ. ಈಗ 34 ಜನದ ಹತ್ರ ಎಷ್ಟೋ 10 ರೂಪಾಯಿ ಇಸ್ಕೊಂಡವನ, 20 ರೂಪಾಯಿ ಇಸ್ಕೊಂಡವನ, ಕೊಟ್ಟನೋ ಕೊಡಂಗಿ ಇಸ್ಕೊಂಡ ನೀರ್ಭದ್ರ ತಗೊಂಡು ಹೋಗ್ಬಿಟ್ಟು ಎಲ್ಲಾದ್ರೂ ನೀವು ಮಾನ್ಯ ಅಧಿಕಾರಿ ಇದ್ದಂಗೆ ಕಾಣಿಸ್ತಾ ಇದೀರಪ್ಪ, ಅವ್ರನ್ನ ತೆಗಿ, ಮಾನ್ಯ ಅಧಿಕಾರಿ ಸಾಹೇಬ್ರುಗಳಿದ್ದಂಗೆ ನೀವು ಕಾಣಿಸ್ತಿದ್ದೀರಿ. ಯಾವ್ದಾದ್ರೂ ಹೈಕೋರ್ಟ್ ಅಲ್ಲಿ 19/2/2025ರಲ್ಲಿ ಕೇಸ್ ಮಾಡಿರ್ತಾರೆ, 19/3/2025ಕ್ಕೆ ಡಿಸ್ಪೋಸಲ್ ಮಾಡ್ತಾರೆ.
ಯಾವ
ಅದು ಸಿಂಧುನಾ?
ಆಗಲ್ಲ.
ಅದಾಗುತ್ತಾ? ಮೌಖಿಕ ಅಂದ್ರೆ ಓರಲ್ ಆರ್ಡರ್ ಮಾಡ್ಬಿಟ್ಟು ಅವರು ಅದನ್ನ ಡಿಸ್ಪೋಸಲ್ ಅಂತ ಮಾಡ್ತಾರೆ. ಡಿಸ್ಪೋಸಲ್ ಅಂದ್ರೆ ವಿಲೆ. ಮತ್ತೆ ಪುನಃ ಅದು ಅಪೀಲ್ ಹೋಗ್ತೀನಿ, ಅವ್ರು ಹಂಗ್ ಹೋಗಿಲ್ಲ, ಇವ್ರು ಹಿಂಗ್ ಹೋಗಿಲ್ಲ, ಈ ತರ ಹೋಗಿಲ್ಲ, ಅದೆಲ್ಲ ಸರಿನಾ? ಅದೆಲ್ಲ ಸರಿನಾ? ನೀವೇ ಹೇಳಿ. ಬೇಡ. ಯಾವ ಕೋರ್ಟು ಕಚೇರಿ ನಮ್ಮ ಹತ್ರ ಆದೇಶಗಳಿರ್ಬೇಕು, ನಮ್ಮ ಹತ್ರ ನಿರಂತರವಾದಂತ ದಾಖಲೆಗಳಿರ್ಬೇಕು, ಸಾಕ್ಷ್ಯಾಧಾರಗಳಿರ್ಬೇಕು. ಅದಿದ್ರೆ ಮಾತ್ರ ಕೋರ್ಟು ಒಪ್ಪಿಗೆ ಕೊಡ್ತದ ವಿನಾಗಿ ಇನ್ನ ಸುಮ್ನೆ ಅಡ್ಡಾದಿಡ್ಡಿ ಹೋಗೋದು, ಹಾಕೋದು, ಯಾವನ್ಗೋ ದುಡ್ಡು ತಿನ್ಸೋದು, ನಿಮ್ ಹೆಂಡ್ತಿರ್ ಮಕ್ಳಿಗೆ, ನಿಮ್ ಸ್ಕೂಲ್ ಮಕ್ಳುಗಳಿಗೆ ನಿಮ್ ಪೆನ್ಗಳು ತಂದ್ಕೊಡಿ, ಪುಸ್ತಕಗಳು ತಂದ್ಕೊಡಿ, ಯೂನಿಫಾರ್ಮ್ಗಳು ಸರ್ಕಾರ ಕೊಡ್ತದೆ. ಜೊತೆಗೆ ನಿಮ್ಮಲ್ಲಿ ಒಂದ್ ಸ್ವಲ್ಪ ಸಹಾಯ ಮಾಡಿ, ಹೆಚ್ಚುವರಿ ಪುಸ್ತಕಗಳನ್ನ ತಂದ್ಕೊಡಿ, ಓದೋದಿಕ್ಕೆ ಜನರಲ್ ನಾಲೆಡ್ಜ್ ಪುಸ್ತಕಗಳನ್ನ ತಂದ್ಕೊಡಿ. ನಾನು ಹೇಳ್ತಿರೋದು ಒಂದೇ, ನಿಮ್ಮ ಹತ್ರ ದಾಖಲೆಗಳಿದೆಯಾ, ಅಧಿಕೃತವಾಗಿದ್ದೀರಾ, ಕೋರ್ಟ್ ಕಚೇರಿಗೆ ಹೋಗಿ ಅಧಿಕಾರಿಗಳ ಹತ್ರ ಹೋಗಿ ಕೂತ್ ಬಗೆಹರಿಸ್ಕೊಳ್ಳಿ, ಮಾತಾಡಿ, ದರ್ಪಟ್ಟಿ ಅಂತ ಸಂಬಳ ತಕೊಳ್ಳಿ, ಎಲ್ರನ್ನೂ ಚೆನ್ನಾಗಿ ದುಡೀರಿ. ಒಬ್ರನ್ನ ತೆಗೆದ್ರೆ ಒಬ್ರು ಎದ್ ನಿಂತ್ಕೊಳ್ಳಿ. ಪ್ಲಾಂಟೇಶನ್ ಅನುದಾನ ಇಲ್ಲ ಅಂತ ಅಂದ್ರೆ, ಸ್ವಾಮಿ ನಮ್ಮ ಹೆಸರಲ್ಲಿ ಏನಾದ್ರು ಅನುದಾನ ಬರ್ತಾ ಇದ್ರೆ ಅದನ್ನ ದಾಖಲೆ ಕೊಡಿ ಸ್ವಾಮಿ, ನಾವು IR officer ಹತ್ರ ನಾವು ಹೋಗಿ ಕೇಳ್ಕೊಂಡು ನಾವು ಒಂದು ಅನುಕೂಲ ಮಾಡ್ಕೊತೀವಿ ಅನ್ನೋದನ್ನ ಮಾಡ್ಕೊಳ್ಳಿ. ಮತ್ತೆ ಅವ್ರು ತೆಗೆದ್ರು ಅಂತ ಬಿಟ್ಬಿಟ್ಟು ಬರ್ಬೇಡಿ. ಅವ್ರ ಸಂಬಳ ಕೊಡ್ದಿದ್ರು, ನಾನು ಹೇಳಿದ್ನಲ್ಲ, ಮೈಸೂರಿನಲ್ಲಿ ನಾಗರಹೊಳೆಯಿಂದ ಬಂದಂತ ಮಹಮ್ಮದ್ ಜಿಸಾನ್ ಅನ್ನ ಒಬ್ರು ಸಾಹೇಬ್ರು ಹೇಳ್ತಾರೆ, ಏನಂತ ಅಂದ್ರೆ, ನೋಡಮ್ಮ ಅನುದಾನ ಇಲ್ಲ, ನಾನಿದ್ದಾಗ ತೆಗ್ದಿಲ್ಲ, ನೀನು ಹೋಗ್ಬಿಡು ಅಂತ. ಎಂತದು ಇವ್ರಿಗೆ ನೀವು ತರಿಸ್ಕೊಟ್ಬಿಡಿ ಅನ್ನೋದು, ನಾನ್ ತರಿಸ್ಕೊಡಕ್ಕಾಗುತ್ತಾ ಅನುದಾನನ? ನಾವು ಅನುದಾನನ ಒಬ್ಬ ರೇಂಜ್ ಸಾಹೇಬ್ರಿಗೆ ನಾವು ಅನುದಾನ ತರಿಸ್ಕೊಡಕ್ಕಾಗುತ್ತಾ? ಇರೋದ್ನೇ ಅವ್ರಿಗೆ ಕೊಡಕ್ಕೆ ಯೋಗ್ಯತೆ ಇಲ್ಲ, ಆ ತರ ಮಾತಾಡ್ತಾರೆ. ಆಮೇಲೆ ಒಂದು ಮನವಿ ಪತ್ರ ಕೊಟ್ರೆ 30 ದಿವಸ ಅಲ್ಲ, 60 ದಿನ ಅಲ್ಲ, 90 ದಿವಸ ಆದ್ರೂ ತಗೊಳ್ಳೋದಿಲ್ಲ. ಈಗ ಲೋಕಾಯುಕ್ತರಿಗೂ ಹೋಗಿ ಒಂದು ಮನವಿ ಪತ್ರ ಕೊಟ್ಟಿದ್ದೀನಿ ಒಂದು 22ನೇ ಸಾಲಿನಲ್ಲಿ, ಇವತ್ತು 25, 3 ವರ್ಷ ಆಗಿದೆ, ಇವತ್ತಿನವರೆಗೂ ಅದ್ರ ಅಡ್ರೆಸ್ಸೇ ಇಲ್ಲ. ಎಲ್ಲ ಕಡೆನೂ ಭ್ರಷ್ಟಾಚಾರವೇ. ಯಾಕೆ ಹೇಳಿ? ಹೋರಾಟ ಇಲ್ಲ, ಸಂಘಟನೆ ಇಲ್ಲ, ಶಿಕ್ಷಣ ಫಸ್ಟೇ ಇಲ್ಲ. ಇಲ್ಲಿ ಕೂತಿರೋರೆಲ್ಲ 3ನೇ ತರಗತಿ, 2ನೇ ತರಗತಿ, 5ನೇ ತರಗತಿ, 10ನೇ ತರಗತಿ. ಏನ್ರಣ ಇಲ್ಲಿ ಕೂತಿರೋರಲ್ಲೇ ಅಷ್ಟೇ ತಾನೇ ನೀವು ಓದಿರೋದು. ಅದಕ್ಕೆ ಶಿಕ್ಷಣನೂ ಇಲ್ಲ, ಇವ್ರ ಹತ್ರ ಸಂಘಟನೆಯೂ ಇಲ್ಲ, ಹೋರಾಟಕ್ಕೆ ಫಸ್ಟೇ ಇಲ್ಲ.
ಹೋರಾಟ.
ಮತ್ತೆ ಅಧಿಕಾರಿಗಳು ಇನ್ನೇನ್ ಮಾಡ್ತಾರೆ? ಕುಣಿತಾ ಇರ್ತಾರೆ, ತಕ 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 ತಕನೆ. ನೀವು ಮಾಡಿ ದುಡಿತೇರಿ, ನಾನು ದುಡ್ಕೊಂಡ್ ದುಡ್ಕೊಂಡ್ ತಿಂತಾ ಇರ್ತೀನಿ, ನೀವು ಹೋಯ್ತೇರಿ. ನಾನು ಅವ್ರನ್ನ ಹೊಡೀರಿ ಅಂತ ಹೇಳ್ತಿಲ್ಲ, ಕಾನೂನು ಚೌಕಟ್ಟಲ್ಲಿ ನಿಂತ್ಕೊಳ್ಳಿ. ಮಾತು ಬರಕಲ್ವಾ? ಬರುತ್ತೆ ತಾನೇ ಮಾತು. ಮಾತು ಬರೋದು ಮಾತಲ್ಲಿ ಈಗ ನಿಮ್ಮನ್ನ ತೆಗೆದ್ಬಿಟ್ರೆ ಸಡನ್ ಆಗಿ ಯಾಕೆ ತೆಗಿತಾರೆ? ಎಲ್ಲಿ ಬರ್ತೈತೆ ಅನುದಾನ? ನಿನ್ನ ಹೆಸರಿಗೆ ಗೊತ್ತು ಕೊಡಿ ಸ್ವಾಮಿ, ನನ್ನ ಹೆಸರಿಗೆ ಬರ್ತಿತ್ತಾನೆ. ಅದನ್ನ ಎಷ್ಟು ಹೇಳಿ ನೀವು ದಯಮಾಡಿ ಯಾವ ಅಧಿಕಾರಿಗಳಿಗೂ ಹೆದರ್ಬೇಡಿ, ವನದೇವತೆಗಳಿಗೆ ಮೋಸ ಮಾಡಬೇಡಿ, ಕರ್ತವ್ಯದಲ್ಲಿ ಯಾವತ್ತೂ ಲೋಪ ಮಾಡಬೇಡಿ. ಅವ್ರು 24 ಅವರ್ಸ್ ಕರೀತಾರ, 48 ಅವರ್ಸ್ ಕರೀತಾರ, ಕೆಲಸ ಮಾಡಿ. ಗುತ್ತಿಗೆದಾರ ಕೊಡ್ತಾನ, ಕಾಲಾನುಕ್ರಮೇಣ ಹೊರಗುತ್ತಿಗೆಯವರಿಗೆ ಸಕ್ರಮಾತಿ ಮಾಡುವಂತ ಚಾನ್ಸ್ ಇರುತ್ತೆ ಅಲ್ವಾ ಸಾಹೇಬ್ರೆ? 100% ಪರ್ಮನೆಂಟ್ ಆಗುವಂತ ಚಾನ್ಸಸ್ ಇರ್ತದೆ. ಅದಕ್ಕೆ ನೀವು ಅವ್ರ ಹತ್ರ ಒಂದು ನೇಮಕಾತಿ ಆದೇಶಗಳನ್ನ ಇಸ್ಕೊಳ್ಳಿ, ನಾವು ಕೆಲಸ ಮಾಡ್ತಿದೀವಿ ಅಂತ. ಮೇಯ್ನ್ ಆಗಿ ESI PF ನ ಹಾಕಿಸ್ಕೊಳ್ಳಿ. ಬೇಕಿರೋದು ESI PF. ಇನ್ನು ಯಾವತ್ತು ನೀವು ಎಷ್ಟು ಜನ ಸೇರ್ತೀರಿ, ಬಿಡುವಾಗ್ತೀರಾ? ಬೆಂಗಳೂರು ಸರ್ಕಲ್ CCF ಹತ್ರಕ್ಕೆ ಹೋಗೋಣವಾ, PCCF ಹತ್ರಕ್ಕೆ ಹೋಗೋಣವಾ, ACS ಹತ್ರ ಹೋಗೋಣವಾ, ಮುಖ್ಯಮಂತ್ರಿ ವಿಧಾನಸೌಧ CS ಹತ್ರ ಹೋಗೋಣವಾ, ಯಾರ ಹತ್ರ ಕರೀತೀರಾ ನಾನು ಅಲ್ಲಿಗೆ ಬರ್ತೀನಿ. ಮೊದಲು ನೆಡತೋಪು ಕಾವಲುಗಾರರಿಗೆ, ಅರಣ್ಯ ವೀಕ್ಷಕರುಗಳಿಗೆ ESI PF ಮಾಡ್ಕೊಂಡು ನೀವು ದುಡೀರಿ. ನಾಳೆ ದಿವಸ ನಿಮ್ಗೆ ಅನುಕೂಲ ಆಗುತ್ತೆ, ಇಲ್ಲ ಅಂದ್ರೆ ನಿಮಗೆ ಕಷ್ಟ ಆಗುತ್ತೆ. ಜಾಸ್ತಿ ಮಾತಾಡದೆ ಅನ್ನಿಸ್ತದೆ, ಲೇಟ್ ಆಗಿದೆ. ದಯಮಾಡಿ ನನ್ನ ಮಾತಲ್ಲಿ ಏನಾದ್ರೂ ತಪ್ಪಿದ್ರೆ ಕ್ಷಮಿಸಿ, ತಪ್ಪು ಒಪ್ಪಿದ್ರೆ ನೀವು ಕ್ಷಮಿಸಿ. ಏನಾದ್ರೂ ತಪ್ಪು ಮಾತಾಡಿದ್ರಿ ಅಂತ ಹೇಳಿದ್ರೆ ನೀವು ತಪ್ಪು ಮಾತಾಡಿದ್ರಿ ಅಂತ ಹೇಳಿ. ನಾನು ಏನು ಇಷ್ಟು ಮಾತಾಡಿ ನನ್ನ ತಿಳುವಳಿಕೆಯಲ್ಲಿ ಇಷ್ಟಿತ್ತು ಅಷ್ಟು ಮಾತ್ರ ನಾನು ಹೇಳಿದ್ದೀನಿ. ಯಾವುದೇ ಅಧಿಕಾರಿಗಳಿಗೆ ಹೆದರ್ಬೇಡಿ ಅಂತ ಮತ್ತೊಮ್ಮೆ ಹೇಳ್ತೀನಿ. ಗುತ್ತಿಗೆದಾರರ ಹತ್ರ ESI PF ಹಾಕಿಸ್ಕೊಳ್ಳಿ ಅಂತ ಸಾರಿ ಸಾರಿ ಹೇಳ್ತಾ ಇದ್ದೀನಿ. ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರೆ ನನ್ನನ್ನ ಕರೀರಿ, ನಾನು ಎಲ್ಲಿಗೆ ಬೇಕಾದ್ರೂ ಬಂದು ನಿಮ್ಮಗಳ ಪರವಾಗಿ ಒಬ್ಬರಿಗೆ ಆದ್ರೂ ಹೋರಾಟ ಮಾಡ್ತೀನಿ.
ಗುತ್ತಿಗೆದಾರ ಯಾರು ಅಂತ ಗೊತ್ತಾಗ್ತಾ ಇಲ್ಲ ಮೇಡಮ್. ನಮ್ಮ ಬ್ಯಾಂಕ್ ಮುಖಾಂತರ ಬ್ಯಾಂಕ್ ಹಾಕ್ತಾರೆ, ಯಾರು ಹಾಕ್ತಾರೋ ಗೊತ್ತಿಲ್ಲ.
ಕಾಂಟ್ರಾಕ್ಟ್ ಯಾವ್ದು ಗೊತ್ತಿಲ್ಲ. ಗೊತ್ತಿಲ್ಲದೆ ಅವ್ರನ್ನೇ ಕೇಳೋದು ESI PF.
ಅವರು ಪಾಪ ಒಬ್ಬರು ಒಂದೊಂದು ತಿಂಗಳು ಹಾಕ್ತಾರೆ,
ಮುಂದಿನ ತಿಂಗಳೊಬ್ರು, ಒಂದೊಂದು ತಿಂಗಳು ಒಬ್ಬೊಬ್ರು ಹಾಕ್ತಾರು.
ಪ್ರತಿ ಈ ತಿಂಗಳೊಬ್ರು, ಇನ್ನೊಂದು ತಿಂಗಳೊಬ್ರು, ಮುಂದಿನ ತಿಂಗಳೊಬ್ರು ನೋಡಿ.
ಹಂಗಾಗ್ತಾ ಇದೆ ಪರಿಸ್ಥಿತಿ.
ನೀವು ಪಬ್ಲಿಕ್ಸ್ ಆಗಿ ಪಾಪ ನಮ್ಮನ್ನ ಅಷ್ಟೊತ್ತಿಂದ ನೋಡ್ತಾ ಇದ್ದೀರಾ, ಸಾರ್ವಜನಿಕರಾಗಿ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡೋರ್ ತರ ಇದ್ದೀರಾ, ಎಲ್ಲಾರನ್ನೂ ನೀವು ಆಲಿಸ್ತಾ ಇದ್ದೀರಾ.
ಪರಿಸ್ಥಿತಿ ಅದೇ ಮೇಡಮ್ ಈಗ.
ಈ ತಿಂಗಳು ಒಬ್ಬ ಕಾಂಟ್ರಾಕ್ಟ್, ಮುಂದಿನ ತಿಂಗಳು ಒಬ್ಬ ಫೋನ್ ಪೇ ಅಲ್ವಾ?
ಅಲ್ಲ ಮೇಡಮ್,
ಫೋನ್ ಪೇ ಆಗಿದೆ.
ಎಲ್ಲ ಅಕೌಂಟ್.
ಆ ಥರ ಏನು ಮಾಡ್ತಾ ಇಲ್ಲ.
ಫೋನ್ ಪೇ ಅಕೌಂಟು ಹೆಂಗ್ ಬೇಕಂಗೆ.
ಚೆಕ್ ಚೆಕ್ ಎತ್ಕೊಂಡು ಹೋಗೋ ಹಾಕ್ಕೊಳ್ಬೇಕು, ಹಂಗ್ ಮಾಡ್ತಾರೆ.
ಕ್ರಾಸ್ ಚೆಕ್ ಮಾಡ್ತಾರೆ ಕೆಲವು ಸಲ.
ಎಲ್ಲ ಇಟ್ಕೊಳ್ಳಿ, ಎಲ್ಲಾನು ಇಟ್ಕೊಳ್ಳಿ. ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಳ್ಳಿ. ಬ್ಯಾಂಕ್ ಸ್ಟೇಟ್ಮೆಂಟ್ ಅಲ್ಲಿ ವ್ಯವಸ್ಥಾಪಕರು ಅಂತ ಮ್ಯಾನೇಜರ್ ಕೂತಿರ್ತಾರೆ. ಸ್ವಾಮಿ, ಈ ಹಣ ಪ್ರತಿ ತಿಂಗಳು ಅದನ್ನ ಫಾಲೋ ಮಾಡಿ, ಈ ಹಣ ಯಾರಿಂದ ಬರ್ತೈತೆ, ನಮ್ಮ ಹೆಸರಿಗೆ, ನಮ್ಮ ಖಾತೆಗೆ, ಈ ಖಾತೆ ಸಂಖ್ಯೆ ನಮ್ದು ಇಷ್ಟು, ಇದಕ್ಕೆ ನಮ್ಗೆ ಎಲ್ಲಿಂದ ಬರ್ತೈತೆ, ಇದಕ್ಕೊಂದು ವಿವರಗಳನ್ನ ಕೊಡಿ, ದಯಮಾಡಿ ನೀವು ಕೊಟ್ರೆ ನಮ್ಗೊಂದು ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಅವ್ರ ಹತ್ರ ಇಸ್ಕೊಳ್ಳಿ, ಅವ್ರ ಹತ್ರ ತಗೊಳ್ಳಿ, ಬ್ಯಾಂಕ್ ಅವ್ರ ಹತ್ರ ಸ್ಟೇಟ್ಮೆಂಟ್ಗಳು ತಗೊಳ್ಳಿ, ಪ್ರತಿ ತಿಂಗಳು ಸ್ಟೇಟ್ಮೆಂಟ್ ತಗೊಳ್ಳಿ. 10 ವರ್ಷದ ಹೆಂಗಾದ್ರೂ ಮಾಡಿ ದಾಖಲೆಗಳು ಮಾಡ್ಕೊಳ್ಳಿ. ಇನ್ ಮುಂದೆನಾದ್ರು ದಾಖಲೆಗಳ ನಿರ್ವಹಣೆ ಮಾಡ್ಕೊಳ್ಳಿ.
ಏನಂತ ಮಾಡ್ಕೊಂತ ದಾಖಲೆ
ಸ್ಟೇಟ್ಮೆಂಟ್ ಎಲ್ಲ ಕೊಡ್ತಾರೆ
ಆಗಲ್ಲಮ್ಮ ಅವೆಲ್ಲ.
ఆఫీస్ తానా
ಆಜ
ಹಂಗ ಆಗಲ್ಲ ಮಾಡ್ಕೊಂಡ.
మా ఆఫీస్ నీకు ఏమంటే ఇస్తారు? మేము వచ్చి ಇವಾಗ ಕೇಸ್ ಹಿಡಿತೀರ ಅನ್ಕ, ನಾವು ಒಂದು ಕೇಸ್ ಹಿಡಿತೀರಿ, ಅವ್ರು ಬರೇ ಇಲ್ಲ,
ಹಾ.
ಹ್ಮ್
ಗಾರ್ಡೆ ಬರಲ್ಲ, ಫಾರೆಸ್ಟೇ ಬರಲ್ಲ, ಇನ್ನೊಬ್ರು ಬರಲ್ಲ. ನಾವು ಒಂದೇ ಕೇಸ್ ಹಿಡಿತೀರಿ. ನಮ್ಮನ್ನ ಏನಂತ ಬರೀತಾರೆ? ಗ್ರಾಮಸ್ಥರು ಅಂತ ಬರೀತಾರೆ.
ಗ್ರಾಮಸ್ಥರು ಅಂತ ಬರೀತಾರೆ.
ಗ್ರಾಮಸ್ಥರು ಸ್ವಾಮಿ, ನಾವು ಗ್ರಾಮಸ್ಥ, ನೀವು ನೋಡಿದ್ದೀರಾ?
ಗ್ರಾಮಸ್ಥರು
ಗೊತ್ತು ಮೇಡಮ್, ನಮಗೆಲ್ಲ ಗೊತ್ತಿದ್ರ ಬಗ್ಗೆ.
ಗ್ರಾಮಸ್ಥರು ಅಂತ
ಹೌದಾ?
ಗ್ರಾಮಸ್ಥರು ಅಂತ ಬರೀತಾರೆ ಮೇಡಮ್
ಬರೆದ್ರೆ ನಮ್ಗೆ ದಾಖಲೆ ಎಲ್ಲಿ ಸಿಗ್ತದೆ ನಮ್ಮಿನ್ನ?
ನೀವು ಕೇಳಿ, ಗ್ರಾಮಸ್ಥರೆಲ್ಲ ನಾವು ಇಲಾಖೆನಲ್ಲಿ ನೆಡತೋಪು ಕಾವಲುಗಾರರು ವಾಚರು.
ಅದೇನ ಥರನೇ
ನೀವು ಸೈನ್ ಹಾಕ್ಬೇಕಾದ್ರೆ ಬರ್ದು ಬಿಡಿ. ನಾವು ನೋಡಿ ಹನುಮಂತಪ್ಪ ನೆಡತೋಪು ಕಾವಲುಗಾರ ಹಂಗಂತ ಬರಿಬೇಕು, ನೀವು ಸೈನ್ ಹಾಕ್ಬೇಕು.
ಅಣ್ಣ ಹನುಮಂತಣ್ಣ, ದಿನ ಹೇಳಬೇಡ, ಮ್ಯಾಗೋ ದಿನ ಹೇಳಬೇಡ, ಕಿತ್ತಲ್ ದಿನ ಹೇಳಬೇಡ, ಯಾವನ್ನ ಹೇಳ. ನೀವು ಸೈನ್ ಹಿಂಟಾರೆ ಫೈಲು, ಆ ಫೈಲು ಜೆರಾಕ್ಸ್ తీస్తారు.
సేన ఇదే మనిషి ఇంటారు గ్రామస్తులు. ఇది వీళ్ళు అంటే ఇస్తారు అంతే.
పిచ్చే సాక్షిదారులు
కలుపు.
సాక్షిదారు అంతే, సాక్షి గ్రామస్తులు అంటే వేస్తారు.
సాక్షిదారు.
ನೀವ್ ಯಾಕೆ ಸೈನ್ ಹಾಕ್ತೀರಿ? ನೀವು ಸೈನ್ ಹಾಕ್ಬೇಕಾದ್ರೆ ಈಗ ಅಧಿಕಾರಿಗಳು ಹಿಂಗ್ ಸೈನ್ ಹಾಕ್ದಾಗ ಡೇಟ್ ಹಾಕಲ್ವಾ?
ಅವ್ನು ಬರ್ಕೊಂಬ ನೆಡತೋಪು.
ಹಂಗ ನೀವು ಬರೀರಿ, ನೆಡತೋಪು ಕಾವಲುಗಾರ ಅಂತ ಬರ್ರಿ, ಅರಣ್ಯ ವೀಕ್ಷಕ ಅಂತ ಬರ್ರಿ, ಹಂಗಾಮಿ ನೌಕರ ಅಂತ ಬರೀರಿ, ಏನ್ ಪರವಾಗಿಲ್ಲ ಅಲ್ವಾ?
ನೆಡತೋಪು ಕಾವಲುಗಾರ.
ನಿಮ್ತನ ನೀವೇ ಬಿಟ್ಕೊಟ್ರೆ ಅವ್ರೇನ್ ಮಾಡ್ತಾರೆ?
ಇಲ್ಲ ಮೇಡಮ್, ಮೊದಲೇ ಅವರು ಮ್ಯಾಟ್ರ್ ಬರೆದ್ಬಿಟ್ಟು ಸೈನ್ಸ್ ಮಾಡ್ತಾರೆ.
ಸೈನ್ ಕೊಡ್ತಾರೆ.
ಸೈನ್ ಮಾಡ್ಬೇಕಾದ್ರೆ ನೀವು ಮಾಡ್ರಣ, ನೀವು ಮ್ಯಾಟ್ರ್ ಬರೆದಿರ್ತಾರ ಅವರು, ಸೈನ್ ಮಾಡ್ಬೇಕಾದ್ರೆ
చెప్తారు ఇచ్చేయండి.
ನಮ್ಗೆ ಬರಲ್ಲ, ಅದು ಬರೆಯಕ್ಕೆ ಬರಲ್ಲ.
ಕಾವಲುಗಾರ.
ಯಾಕೆ ಸರ್ ಬರೀತಾ ಇಲ್ಲ, ಯಾಕೆ ಸರ್ ಅಂತ ಕೇಳಿದ್ದೀರಿ ನಾವು.
చెప్పు వచ్చి మళ్ళీ
ಹಾ.
ಯಾಕೆ ಸರ್ ಈ ಥರ ಮೊದಲು ಹಿಂದೆ ನಮ್ಗಾಗಿರೋ ಪರಿಸ್ಥಿತಿಗಳೆಲ್ಲ, ಇವಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ಯಾವ ಕೇಸ್ಗಳೇನು ನಮ್ಮ ಹತ್ರ ಏನೋ ಅಂತ ಆಗ್ತಾ ಇಲ್ಲ. ನಾವು ಆ ಥರ ಏನು ಇದಿಲ್ಲ.
ಆಯ್ತು, ಅವ್ರ ಮನೆ ಅವ್ರು ಹಾಳು ಮಾಡ್ಕೊಳ್ಳಿ. ಇನ್ ಮುಂದೆನಾರುವೆ ಕಾಂಟ್ರಾಕ್ಟ್ ಅಂದ್ರೆ ಗುತ್ತಿಗೆದಾರನ ಕಡೆಯಿಂದ ನೀವೇನಾದ್ರೂ ಒಂದು ಅನುಕೂಲ ತಗೊಳಕ್ಕೆ ಪ್ರಯತ್ನ ಪಡಿ ಅಲ್ವಾ ಸಾಹೇಬ್ರೆ? ನಾನು ಅಷ್ಟೇ ನೋಡಿ, ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮಧುವಣ್ಣ ಎರಡು ಮಾತು ಮಾತಾಡ್ತೀನಿ.
ಮೈಸೂರಿಂದ ಇಲ್ಲಿ ತನಕ ಬಂದಿದ್ದಕ್ಕೂ ತುಂಬಾ ಸಂತೋಷ.
ಒಳ್ಳೆ.